ನಮಸ್ಕಾರ ಗುರುಗಳೇ, welcome to S V N channel. Chaitra Kundapur ಅವರಿಗೆ ಬಿಗ್ ಬಾಸ್ನ ಆಟ ಕರೆಕ್ಟಾಗಿ ಗೊತ್ತಿದೆ ಅಂತೇಳಿ ಅನಿಸ್ತಾ ಇದೆ. ಬಿಗ್ ಬಾಸ್ನ ಪ್ರತಿಯೊಂದು ಎಪಿಸೋಡ್ಗಳನ್ನು ನೋಡಿದ್ದಾರೆ ಅಂತೇಳಿ ಅನಿಸ್ತಾ ಇದೆ. ಯಾಕಂದರೆ ಇವತ್ತಿನ ಟಾಸ್ಕ್ನಲ್ಲಿ ನಾನು ಹೈಲೈಟ್ ಆಗಲೇಬೇಕು, ಅಲ್ಲಿನ ನಿಯಮಗಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಬಿಗ್ ಬಾಸ್ನಲ್ಲಿ ಯಾವ ರೀತಿಯಲ್ಲಿ ತಿರುವು ಮುರು ಮಾಡಬೇಕನ್ನೋದು ಎಲ್ಲ ಗೊತ್ತಿದ್ದು ಇವತ್ತಿನ ಆಟವನ್ನು ಆಡಿದ್ರು. ಅಲ್ಲಿ ನಿಯಮ ಮುರಿಬಾರ್ದು, ನೀಟಾಗಿ ಈ ಸ್ವರ್ಗಾಧಿಪತಿಗಳು ಹೇಳುವಂತೆ ಮಾಡಬೇಕು ಅನ್ನೋದರಲ್ಲಿ ಅವರು ಆ ಕಡೆ ಈ ಕಡೆ ಮಾಡ್ತಾ ಜಗಳಗಳು ಆಗಬೇಕನ್ನೋ ರೀತಿಯಲ್ಲಿ ತಮ್ಮದೇ ಆದ ಒಂದು ವಾದವನ್ನು ಮಂಡಿಸುತ್ತಾ ತಮ್ಮ ಧ್ವನಿಯನ್ನು ಎತ್ತಿ ಹಿಡಿದೇ ಬಿಟ್ಟರು. ನೀವು ಮಾತಾಡಬೇಡಿ, ಸೌಂಡ್ ಮಾಡಬೇಡಿ ಅಂತೇಳಿ ಹೇಳಿದ್ರು ನಾನು ಮಾತನಾಡದೆ ಸುಮ್ಮನೆ ಇರೋಕೆ ಬಂದಿಲ್ಲ, ನನ್ನದೇ ಆದ ಧ್ವನಿಯನ್ನು ನನ್ನದೇ ಆದ ಮಾತುಗಳನ್ನು ಆಡೋಕ್ಕೆ ಬಂದಿದ್ದೀನಿ ಅಂತೇಳಿ ಮಾತಾಡಿದ್ರು. ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು. ಆಮೇಲೆ ನಾಮಿನೇಷನ್ ಪ್ರಕ್ರಿಯೆ ಮೊದಲನೇ ದಿನವೇ ನಡೆದೇ ಹೋಯಿತು. ಇಲ್ಲಿಂದಲೇ ಇವತ್ತಿನಿಂದಲೇ ಕಿಚ್ಚು ಕಾಡ್ಗಿಚ್ಚು ಶುರುವಾಯಿತು. ಯಾರು ಯಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಸಣ್ಣದಾಗಿ ಜಲಕ್ ಬಿಗ್ ಬಾಸ್ನಲ್ಲಿ ಸ್ಟಾರ್ಟ್ ಆಗಿಬಿಡ್ತು. ಬಟ್ ಇವತ್ತು ಎಲ್ಲರೂ ಆಲ್ಮೋಸ್ಟ್ ಆಲ್ ಚೈತ್ರಾ ಕುಂದಾಪುರ ಅವ್ರನ್ನ ಹೊರಗೆ ಹಾಕಲು ಪ್ಲ್ಯಾನ್ ಮಾಡಿದಂತೆ ಕಾಣಿಸ್ತಾ ಇದೆ. ಯಾಕೆಂದರೆ ಚೈತ್ರಾ ಕುಂದಾಪುರ ಅವರ ಮಾತು, ನಡವಳಿಕೆ, ಅವರ ಮಾಡ್ತಿರುವಂಥ ಆ್ಯಕ್ಟಿವಿಟೀಸು ಒಂದಿಷ್ಟು ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಅವರನ್ನು ಹೊರಗೆ ಹಾಕಲೇಬೇಕು ಅನ್ನುವ ತೀರ್ಮಾನಕ್ಕೆ ಎಲ್ಲರೂ ಬಂದು ನಿಂತಿದ್ದಾರೆ ಅನ್ನುವ ರೀತಿಯಲ್ಲಿ ಇವತ್ತಿನ ಎಪಿಸೋಡು ಕಂಪ್ಲೀಟಾಗಿ ಹೋಯಿತು. ಚೈತ್ರಾ ಕುಂದಾಪುರ ಅವರು ಹೊರಗೆ ಹೋಗುವಂಥ ವ್ಯಕ್ತಿನ, ಅವರಿಗಿರುವಂಥ ಫ್ಯಾನ್ ಬೇಸ್ಗೆ, ಅವ್ರಿಗಿರುವಂಥ ಫಾಲೋವರ್ಸ್ಗೆ ಇಷ್ಟು ಜಲ್ದಿ ಹೊರಗೆ ಹೋದರೆ ಬಿಗ್ ಬಾಸ್ನಲ್ಲಿ ಪೈಪೋಟಿಗೆ ಯಾರೂ ಇಲ್ಲ ಅಂತೇಳಿ ಅನಿಸುತ್ತೆ. ಆ ರೀತಿ ಒಂದು ಸ್ಪರ್ಧೆ ಬೇಕೇ ಬೇಕು ಅಲ್ಲಿ ಬಿಗ್ ಬಾಸ್ನಲ್ಲಿ. ಈ ರೀತಿ ಟಕ್ಕರ್ ಕೊಡುವವರು ಈಗಾಗಲೇ ಇಬ್ಬರು ಮೂವರು ಈಗ ಹರಳ್ತಾ ಇದ್ದಾರೆ. ಉಗ್ರ ಮಂಜು ಅವರಾಗಲಿ, ಇನ್ನೊಬ್ಬರು ಯಮುನಾ ಮೇಡಮ್ ಅವರಾಗಲಿ, ಇನ್ನೊಬ್ಬರು ನಮ್ಮ ಲಾಯರ್ ಜಗದೀಶ್ ಅವರಾಗಲಿ, ಹೀಗೆ ಅಗ್ರೆಸಿವ್ ಆಗಿ ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲಿಗೆ ಕಾಣಿಸ್ಕೊಳ್ತಾ ಇದ್ದಾರೆ. ತಮ್ಮ ಕೋಪ ಹೊರಹಾಕಲು ಇನ್ನೇನು ಪ್ಲಾಟ್ಫಾರ್ಮ್ ಸಿಗುತ್ತೆ ಅನ್ನೋ ರೇಂಜಲ್ಲಿ ಅವಾಗೆ ತಣ್ಣಗಾಗ್ತಾ ಇದೆ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ, ನಾಳೆ ಎಪಿಸೋಡಿನಲ್ಲಿ ಮತ್ತೊಂದು ರೀತಿಯ ಒಂದು ಕೋಪ, ಜಗಳ, ತಾಪ, ನೋವು, ನಲಿವು ಎಲ್ಲ ಇರುತ್ತೆ. ಈ ರೀತಿಯ ಸಂಚು ಮಾಡಿ, ಅಂದರೆ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಅಲ್ಲಲ್ಲಿ ಅವರವರಿಗೆ ನಾಟುತ್ತೆ. ಚೈತ್ರಾ ಕುಂದಾಪುರ ಅವ್ರನ್ನ ಇವತ್ತಿನ ದಿನ ಎಲ್ಲರೂ ಟಾರ್ಗೆಟ್ ಮಾಡಿದ್ದಾರೆ, ಹೊರಗೆ ಹಾಕಬೇಕು, ಇವ್ರನ್ನ ಕಳಿಸ್ಬೇಕು ಅಂತೇಳಿ ಇವತ್ತಿನ ಎಪಿಸೋಡ್ ಆಗಿದೆ. ಅವರು ಜಲ್ದಿ ಹೋಗೋದಿಲ್ಲ, ಹೌದು ತಾನೆ? ಹೋಗ್ತಾರಾ ಹೋಗಲ್ವಾ? ಕಾಮೆಂಟ್ ಮಾಡಿ. ಲಾಯರ್ ಜಗದೀಶ್ ಅವರಿದ್ದಾರೆ, ಚೈತ್ರಾ ಕುಂದಾಪುರ ಅವರಿದ್ದಾರೆ, ಇವರಿಬ್ಬರು ಇರಲೇಬೇಕು ನನ್ನ ಅಭಿಪ್ರಾಯ.
ಮಜಾ ಇರುತ್ತೆ. ಬಿಗ್ ಬಾಸ್ ಏನು ನಾವು ಎಪಿಸೋಡ್ ನೋಡೋಕ್ಕೆ ಒಂದು ರೀತಿಯ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳು ಇವರಿಬ್ಬರು. ಎಂಟರ್ಟೈನ್ಮೆಂಟು ಇರುತ್ತೆ, ಅಷ್ಟೇ ನೋವು ನಲಿವು ಎಲ್ಲವೂ ಸಿಗುತ್ತೆ ಅವರಿಂದ, ಒಂದಿಷ್ಟು ಮೆಸೇಜ್ನೂ ಸಿಗುತ್ತೆ. ಹಾಗಾಗಿ ಇವರಿಬ್ಬರು ಇರಲೇಬೇಕು. ನೋಡೋಣ, ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಯಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರಾಚೆ ಹೊರಹಾಕಲು ನೀವು ಇಷ್ಟಪಡ್ತೀರಾ, ಹೊರ ಕಳಿಸಲು ಇಷ್ಟಪಡ್ತೀರಾ, ಮನೆಯಿಂದ ಹೊರಗೆ ದಬ್ಬಲು ಇಷ್ಟಪಡ್ತೀರಾ? ಕಾಮೆಂಟ್ ಮಾಡಿ. ನಮಸ್ಕಾರ ಗುರುಗಳೇ.